ಸ್ವಲ್ಪ ಹೆಚ್ಚು ಅನಿಸ್ತದೆ ಗಿಡನೂ.
ಇದ್ರದ್ದು ಏನು ಸ್ಪೆಷಲ್ ಸರ್ ಈ ವೆರೈಟಿದು?
ಅಂದರೆ ಇದು ಸ್ವಲ್ಪ ಉದ್ದ ಬರುತ್ತೆ ಸರ್, ಹಣ್ಣು ಸೈಜ್ ಭಾಳ ಇರುತ್ತೆ ಸರ್. ಮತ್ತು ಕೀಪಿಂಗ್ ಕ್ವಾಲಿಟಿ ಇರ್ತದೆ ಸರ್. ಸ್ವಲ್ಪ ಎಲೆ ಗಿಲೆಲ್ಲ ಉದ್ದ ಭಾಳ ಇರ್ತದೆ ಸರ್. ಸ್ವಲ್ಪ ಗಿಡನೂ ಸ್ವಲ್ಪ ನೋಡೋಕ್ಕೂ ಚಂದ ಇರುತ್ತೆ ಸರ್. ಸ್ವಲ್ಪ ವೈರಸ್ ಬರಲ್ಲ ಸರ್ ಅದಕ್ಕೆ ಮೇನ್ ಅಂದರೆ.
ಸರ್, ಯಾವ ಥರ ಪ್ಲಾಂಟೇಶನ್ ಮಾಡ್ತೀರಿ? ಯಾವ ತಿಂಗಳಲ್ಲಿ ಪ್ಲಾಂಟೇಶನ್ ಮಾಡಿದ್ರೆ ನಿಮಗೆ?
ಪ್ಲಾಂಟೇಶನ್ ಅಂದ್ರೆ ಮೇ ಲಾಸ್ಟ್ ವೀಕ್ ಅಥವಾ ಮೇ ಫಸ್ಟ್ ವೀಕಿಂದ ಮೇ ಲಾಸ್ಟ್ ವೀಕ್ ಒಳಗೆ ಪ್ಲಾಂಟೇಶನ್ ಮಾಡಿದ್ರೆ ನೀವು ನೆಕ್ಸ್ಟ್ ರಂಜಾನ್ಗೆ ನಿಮ್ಮ ಹಣ್ಣು ಬರ್ಬೋದು ಸರ್. ಈ ರಂಜಾನಲ್ಲಿ ಒಳ್ಳೆ ರೇಟ್ ಇರುತ್ತೆ ಸರ್ ಇದು.
ಹ್ಞೂ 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 ಹ್ಞೂ
15 ರೂಪಾಯಿಂದ 20 ರೂಪಾಯಿ ತನಕ ರೇಟ್ ಸಿಗುತ್ತೆ. ಇದು ಆಲ್ಮೋಸ್ಟ್ 80% ಇದಕ್ಕೆ ಭಾಳ ಆರ್ಗ್ಯಾನಿಕಲ್ಲೇ ಹೋಗಿವಿ ಸರ್ ಭೂಮಿಗೆ ಮತ್ತು ಗಿಡಕ್ಕೆ ಸರ್.
ಹ್ಞೂ ಹ್ಞೂ ಯಾವ ಹ್ಞೂ ಹ್ಞೂ ಹ್ಞೂ
ಈ ಟೈಮ್ ಟು ಟೈಮ್ ನಾವು ಅದಕ್ಕೆ ಎರೆಜಲ, ಜೀವಾಮೃತ, ಗೋಕೃಪಾಮೃತ ಮತ್ತು ವೇಸ್ಟ್ ಡಿಕಂಪೋಸರ್ನ ನಾಟಿ ಮಾಡಿ ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡೀವಿ ಸರ್ ಅದು.
ಸರ್, ತಮ್ಮ ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ಸರ್. ಹಾಂ ಸರ್, ಸಚಿನ್ RH ಅಂತ ಸರ್, ಕೆಸರಟ್ಟಿ ಗ್ರಾಮ, ಲಿಂಗಸೂರು ತಾಲೂಕು, ರಾಯಚೂರು ಡಿಸ್ಟಿಕ್ ಸರ್.
ರಾಯಚೂರು ಡಿಸ್ಟಿಕಲ್ಲಿ ಬರ್ತೇನೆ ಸರ್?
ಹಾಂ ಸರ್, ರಾಯಚೂರು ಡಿಸ್ಟಿಕ್ ಸರ್ ಸರ್.
ಹಾಂ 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 ಕೆಸರಟ್ಟಿ ಗ್ರಾಮ ರೀ.
ಹಾಂ, ಕೆಸರಟ್ಟಿ ಗ್ರಾಮ ಸರ್, ಲಿಂಗಸೂರು ತಾಲೂಕು ಸರ್.
ಹಾಂ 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 ಸರ್, ಪಪ್ಪಾಯ ಎಷ್ಟು ಎಕರೆಯಲ್ಲಿ ಮಾಡಿರಿ ಸರ್?
ಹಾಂ, ಇದು ಪಪ್ಪಾಯ ಇದೊಂದು 3 ಎಕರೆ ಇಲ್ಲ ಸರ್, 3 ಎಕರೆ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್?
ನಾವು ಪಪ್ಪಾಯ ಮಾಡೋಕ್ಕೊಂದು 4-5 ವರ್ಷ ಆಯ್ತು ಸರ್. ಈಗ ಮಾಡೋಕ್ಕೆ 4-5 ವರ್ಷ ಆಯ್ತು ಸರ್.
4-5 ವರ್ಷ ಆಯಿತು. ಹ್ಞೂ ಹ್ಞೂ
ಪ್ರತಿ ವರ್ಷ ಈ ಪ್ರತಿ 3 ಎಕರೆಯಲ್ಲಿ ಪಪ್ಪಾಯ ಇರುತ್ತೆ ಸರ್ ನಮ್ಮದು.
ಪಪ್ಪಾಯ ಇರ್ತದೆ. ಇದರಿಂದ ಇನ್ಕಮ್ ಆದದಕ್ಕೆ ಕಂಟಿನ್ಯೂ ಮಾಡಿರಿ.
ಹಾಂ, ಕಂಟಿನ್ಯೂ ಐತೆ ಸರ್ ಅದು.
ಹಾಂ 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 ಸರ್, ಯಾವ ವೆರೈಟಿ ಪಪ್ಪಾಯ ಸರ್ ಇದು?
ಹಾಂ ಸರ್. ಇದು 15 ನಂಬರ್ ವೆರೈಟಿ ಸರ್, ಅಂದ್ರೆ ನಂಬರ್ 15 ವೆರೈಟಿ ಸರ್ ಇದು ಪಪ್ಪ.
15 ನಂಬರ್ ವೆರೈಟಿ.
ಹಾಂ, ಅದು ವೆರೈಟಿನ ಹೆಸರೇ 15 ನಂಬರ್ ಅಂತ ಸರ್ ಅದು.
ಹ್ಞೂ ಹ್ಞೂ ಈಗ ಸಾಮಾನ್ಯವಾಗಿ 15 ನಂಬರ್ ಪಪ್ಪಾಯನ್ನು ಸುಮಾರು ಜನ ಫೇಲ್ ಆಗ್ಯಾವ ಅಂತ ಹೇಳ್ತಾರೆ ರೀ.
ಹಾಂ ಹಾಂ ಸರ್.
ಗಂಡು ಗಿಡ ಜಾಸ್ತಿ ಬರ್ತಾವ ಅಂತ ಹೇಳ್ತಾರೆ, ಪಡನೇ ಫೇಲ್ ಆಗ್ಯದ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ನೀವು ಯಾವ ಥರ ಸಸಿಗಳು ಆಯ್ಕೆ ಮಾಡ್ಕೊಂಡ್ರಿ ಸರ್?
ಈಗ ನಾವು ನಮಗೇನು ಆ ಟೈಪ್ ಏನು ಗಂಡು ಗಿಡ ಬರ್ತಾವೆ ಸರ್, ಹಂಗೇನಿಲ್ಲ ಸರ್. ನಮ್ಮ 3000 ಗಿಡದಲ್ಲಿ ಒಂದು 50-60 ಗಂಡು ಗಿಡ ಬಂದಿದ್ದು ಸರ್.
ಹಾಂ ರೀ.
ಅಷ್ಟು ಅದು ಆ ರೇಷು ಇರ್ತೈತೆ ಸರ್ ಅದು.
ಹ್ಞೂ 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 ಹ್ಞೂ
50ರಿಂದ 60 ಗಿಡ ಬರ್ತದೆ ಸರ್ ಅದು. ನಮ್ಗೆ ಹಂಗೆ ಅಷ್ಟೇ ಆ ನಮೂನೇನು ಇದು ಆಗಿಲ್ಲ ಸರ್. ಅಂದರೆ ಇದಕ್ಕೆ ನಾವು ಆರ್ಗ್ಯಾನಿಕಲ್ಲಿ ಹೋದ್ರಿಂದ ಸ್ವಲ್ಪ ನಮಗೆ ಅದು ಇಳುವರಿ ಸ್ವಲ್ಪ ಹೆಚ್ಚು ಅನಿಸ್ತದೆ ಗಿಡನೂ.
ಹಾಂ ರೀ. ಇದ್ರದ್ದು ಏನು ಸ್ಪೆಷಲ್ ಸರ್ ಈ ವೆರೈಟಿದು?
ಅಂದರೆ ಇದು ಸ್ವಲ್ಪ ಉದ್ದ ಬರುತ್ತೆ ಸರ್, ಹಣ್ಣು ಸೈಜ್ ಭಾಳ ಇರುತ್ತೆ ಸರ್. ಮತ್ತು ಕೀಪಿಂಗ್ ಕ್ವಾಲಿಟಿ ಇರ್ತದೆ ಸರ್. ಸ್ವಲ್ಪ ಎಲೆ ಗಿಲೆಲ್ಲ ಉದ್ದ ಭಾಳ ಇರ್ತದೆ ಸರ್. ಸ್ವಲ್ಪ ಗಿಡನೂ ಸ್ವಲ್ಪ ನೋಡೋಕ್ಕೂ ಚಂದ ಇರುತ್ತೆ ಸರ್. ಸ್ವಲ್ಪ ವೈರಸ್ ಬರಲ್ಲ ಸರ್ ಅದಕ್ಕೆ ಮೇನ್ ಅಂದರೆ.
ಹ್ಞೂ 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 ಹ್ಞೂ
ಈಗ ಇದ್ರಲ್ಲಿ ಸರ್, ರೆಡ್ ಲೀಡ್ 786 ಅದು ರಿಂಗ್ ಸ್ಪಾಟ್ ವೈರಸ್ ಬರುತ್ತೆ ಸರ್ ಅದಕ್ಕೆ.
ಹಾಂ ರೀ.
ಲೀಫ್ ಕರ್ವ್ ವೈರಸ್ ಅಂತಾರೆ ಸರ್ ಅದು. ಆ ವೈರಸ್ ಬಂತಂದ್ರೆ ಮೇಲಿನ ಇಳುವರಿ ಎಲ್ಲ ಕಟ್ಟಾಗಿಬಿಡುತ್ತೆ ಸರ್ ಅದು.
ಹ್ಞೂ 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 ಹಾಂ ರೀ.
ಈ 15 ನಂಬರಿಗೆ ಸ್ವಲ್ಪ ವೈರಸ್ ಅಂತೂ ಭಾಳ ಕಮ್ಮಿ ಸರ್, 90% ಬರೋದಿಲ್ಲ ಸರ್ ಅದಕ್ಕೆ.
ಕಮ್ಮಿ ರೀ. ಹಾಂ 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 ಹಂಗಾಗಿ ಇದನ್ನು ಜಾಸ್ತಿ ಲೈಕ್ ಮಾಡ್ತಾಯಿದಾರೆ ಸರ್ ಜನ.
ಹಾಂ ಹೌದು ಸರ್. ಈಗ ಆಲ್ಮೋಸ್ಟ್ ಎಲ್ಲ ಇದೇ ಭಾಳ ಪ್ಲಾಂಟೇಶನ್ ಆಗ್ತಿದೆ ಸರ್ ಈಗ.
ಹಾಂ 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 ಹಾಂ
ಮತ್ತು ಇಳುವರಿನೂ ಭಾಳ ಚಲೋ ಬರುತ್ತೆ ಸರ್ ಇದು.
ಅಂದರೆ ಸಸಿ ಆಯ್ಕೆ ಮಾಡೋದು ಮುಖ್ಯ ಸರ್. ಯಾಕಂದರೆ ಈ 15 ನಂಬರ್ ಅನ್ನೋನ ಎಲ್ಲರೂ 15 ನಂಬರ್ 15 ನಂಬರ್ ಅಂತ ಮಾರಿಬಿಡ್ತಾರೆ ನರ್ಸರಿ ಅವರು,
ಹೌದು ಸರ್, ಮಾಡ್ತಾರೆ. ಆಲ್ಮೋಸ್ಟ್ ನಾವು ಸ್ವಲ್ಪ ಹೋಗಿ ಚಲೋ ಸಸಿನ ಆಯ್ಕೆ ಮಾಡಿ ಒಳ್ಳೆ ನರ್ಸರಿಗಳನ್ನು ಖಾತ್ರಿ ಮೇಲೆ ನಾವು ಅದನ್ನು ನಾವೇ ತೊಗೊಂಬಂದು ಪ್ಲಾಂಟೇಶನ್ ಮಾಡ್ಕೋಬೇಕು ಸರ್ ಇದನ್ನು.
ಖಾತ್ರಿ ಮೇಲೆ. ಹ್ಞೂ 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 ಹಂಗೆ ಮಾಡಿದರೆ ನಾವು ಒಳ್ಳೆ ಈಲ್ಡ್ ತೆಗಿಬೋದು.
ಹಾಂ ಸರ್, ಒಳ್ಳೆ ಒಳ್ಳೆ ಸರ್, ಒಳ್ಳೆ.
ಸಾಮಾನ್ಯವಾಗಿ ಪಪ್ಪಾಯಕ್ಕೆ ಜಾಸ್ತಿ ಮೇಂಟೆನೆನ್ಸ್ ಇರ್ತದೆ, ಜಾಸ್ತಿ ಕೆಮಿಕಲ್ ಹಾಕ್ಬೇಕು, ಜಾಸ್ತಿ ಸ್ಪ್ರೇ ತೊಗೋಬೇಕು, ಈ ಥರ ಎಲ್ಲ ಇರ್ತಾವೆ.
ಹಾಂ ಸರ್,
ನೀವು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದೀರಿ ಸರ್?
ಮಾಡೀವಿ ಸರ್. ನಾವು ಗಿಡ ಹಚ್ಚೋ ಮುಂದೆ ಅದನ್ನು ಪಾತಿ ತೆಗೆದು ಗೊಬ್ಬರ ಹಾಕಿ ಅದಕ್ಕೆ ಸ್ವಲ್ಪ ಸೋಡೋಮೋಸ್ ಟ್ರೈಕೋಡರ್ಮ ಎಲ್ಲ ಅಪ್ಲೈ ಮಾಡಿ
ಯಾವ ಥರ ಪ್ಲಾಂಟೇಶನ್ ಮಾಡಿರಿ, ಏನು ಅಂತರದಾಗ ಇಟ್ಕೊಂಡ್ರಿ ಸರ್?
ಸಸಿನ ಸಸಿ 7 ಫೀಟ್ ಇದೆ ಸರ್, ಬೀದಿನೂ 7 ಫೀಟ್ ಇದೆ ಸರ್.
ಹ್ಞೂ.
ಅಂದರೆ ಇದನ್ನು ಹೈ ಡೆನ್ಸಿಟಿಯಲ್ಲೇ ಮಾಡಿದ್ದೀವಿ ಸರ್ ನಾವು.
ಹೈ ಡೆನ್ಸಿಟಿಲಿ papaya ಮಾಡ್ಯಾರ.
ಹಾಂ, ಇದು ಹೈ ಡೆನ್ಸಿಟಿಯಲ್ಲೇ papaya ಮಾಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಯಾಕಂದ್ರೆ 3 ಎಕರೆಯಲ್ಲಿ ಒಂದು 3500 papaya ಗಿಡ ಇದಾವೆ ಸರ್ ನಮ್ಮ.
ಹ್ಞೂ ಹ್ಞೂ ಹ್ಞೂ.
ಈ ವರ್ಷ ಇದೆ ಹಿಂಗೆ high density ಮಾಡ್ತೀವಿ, ನಮಗೇನು ತೊಂದರೆ ಆಗಿಲ್ಲ ಸರ್ ನಮಗೆ.
7 ಬೈ 7 ಇಟ್ರಿ.
ಹಾಂ, 7 ಬೈ 7 ಇದೆ ಸರ್ ಅದು.
ಹ್ಞೂ ಹ್ಞೂ. 7 ಬೈ 7ರಲ್ಲಿ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಯಾವ ಥರ ತಯಾರಿ ಮಾಡ್ಕೊಂಡ್ರಿ, ಏನೇನು ಕೊಟ್ರಿ ಸರ್?
ಹಂಗೆ ಅದನ್ನು ಇದು ತೆಗ್ದು ತೆಗೆದು ಸರ್, ಸ್ವಲ್ಪ ಅದರಲ್ಲಿ ಆಕಳ ಗೊಬ್ಬರನ ಮತ್ತು ಟ್ರೈಕೋಡರ್ಮಾ, ಸೋಡೋಮೋನಸ್, ಹ್ಯೂಮಿಕ್ ಗ್ರ್ಯಾನ್ಯೂಲ್ಸ್ನ, ಬೇವಿನ ಹಿಂಡಿ ಇವನ್ನೆಲ್ಲ ಕಲಕಿ ಒಂದು 2 ದಿನ ನೀರು ಬಿಟ್ಟು ಸ್ವಲ್ಪ ಅದ್ರ ಮೇಲೆ ಮಣ್ಣು ಮುಚ್ಚಿ ಸ್ವಲ್ಪ ಒಂದು 2-3 ದಿನ ಪ್ರೊಸೆಸ್ ಮಾಡಿ ಅದನ್ನೆಲ್ಲ ಮತ್ತು ಆಮೇಲೆ ಇನ್ನೊಮ್ಮೆ ಅದನ್ನು ತೆಗ್ದು ತೆಗೆದು ಆಮೇಲೆ ಪ್ಲಾಂಟೇಷನ್ ಮಾಡಿದ್ವಿ ಸರ್.
ಹಾಂ ರೀ. ಹ್ಞೂ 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 ಹ್ಞೂ
ಹಂಗಾಗಿ ನಮ್ಗೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಾವು 80% ಇದ್ರಲ್ಲಿ ಆರ್ಗಾನಿಕ್ ಹೋಗಿವಿ ಸರ್. ನಾವು 20% ಅದು ಸ್ಪ್ರೇ ಅಷ್ಟೇ ನಾವು ಕೆಮಿಕಲ್ ಮಾಡೀವಿ ಸರ್.
ಹ್ಞೂ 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 ಹ್ಞೂ
ಆ ಸ್ಪ್ರೇಗಳನ್ನು ಭಾಳ ನಾವು ಏನು ಚಲೋ ಚಲೋ ಕಂಪ್ನಿವು ಚಲೋ ಚಲೋ ಭಾಳ ಇದ್ದಿದ್ದು ತೊಗೊಂಡಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಭಾಳ ಈಗ ಸಾದಾ ಸರ್.
ಸಾದಾ.
ಈಗ ನೀಮ್ ಆಗಿರ್ಬೋದು, ಈಗ ಅದು ಮೊನೊಕೊಟೋಪಸ್ ಆಗಿರ್ಬೋದು, ಈಗ ಮೈಕ್ರೋನ್ಯೂಟ್ರೆಂಟ್ ಆಗಿರ್ಬೋದು, ಇವೇನೆಲ್ಲ ಭಾಳ ಕಡಿಮೆ ಪ್ರೈಸ್ ಆದ ಪ್ರಾಡಕ್ಟ್ನ ಯೂಸ್ ಮಾಡಿ.
ಹ್ಞೂ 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 ಹ್ಞೂ.
ಇದಕ್ಕೆ ಪಪ್ಪಾಯಿ ಮೇನ್ ಅಂದ್ರೆ ಸರ್ ಸ್ಪ್ರೇ ಏನು ನಮಗೆ ಭಾಳ ನೀಡಿಲ್ಲ ಸರ್. ಕೆಳಗೆ ನಾವು ಅದಕ್ಕೆ ಗಿಡಕ್ಕೆ ಊಟ ಹೆಂಗೆ ಕೊಡ್ತೀವಿ ಹಂಗೆ ನಮಗೆ ಗಿಡ ಇಳುವರಿ ಜಾಸ್ತಿ ಬರುತ್ತೆ ಸರ್. ಅದು ಪ್ರತಿ ತಿಂಗಳು ಅದು ಪ್ಲಾಂಟೇಶನ್ ಮಾಡಿ ಪ್ರತಿ ತಿಂಗಳು ನಾವು ಅದಕ್ಕೆ ಆಕಳ ಗೊಬ್ಬರ ಹಾಕಿವಿ ಸರ್.
ಇಳುವರಿ ಜಾಸ್ತಿ ಕೊಡ್ತಾರೆ.
ಒಂದು 3ರಿಂದ 4 ತಿಂಗಳು ಆ ಟೈಪ್ ಪ್ರತಿ ತಿಂಗಳು ಹಾಕೊಂತ ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಪ್ರತಿ ತಿಂಗಳೂ ಒಂದು ಸ್ವಲ್ಪ DAP, potash, magnesium sulphate ಇವಂತೂ ಬೇಕೇ ಬೇಕು ಸರ್. ಇವು ನ್ಯಾಚುರಲ್ ಅವಕ್ಕೆ ಏನಂದ್ರೆ ಒಂಥರ ಬೇಸಿಕ್ ನ್ಯೂಟ್ರಿಯೆಂಟ್ಸ್ ಇದ್ದಂಗೆ ಗಿಡಕ್ಕೆ ಅವಂತೂ ಬೇಕೇ ಬೇಕು.
ಹ್ಞೂ ಹ್ಞೂ
ಯಾಕೆ ಫ್ಲವರ್ ಉದ್ದ ಆಗ್ಬೇಕು, ಡ್ರಾಪ್ ಆಗಬಾರ್ದು, ಉದ್ದ ಆಗ್ಬೇಕು, ಕಾಯಿ ಸೈಜ್ ಬರ್ಬೇಕು. ಆ ಟೈಪ್ ಪ್ರತಿ ತಿಂಗಳು ಒಂದು 3-4 ತಿಂಗಳು ಮಾಡೋದ್ರಿಂದ ಬರ್ತದೆ ಸರ್. ಅದನ್ನ ಮತ್ತು ಅಲ್ಟರ್ನೇಟ್ ಆಗಿ ನಾವು ವಾರ ವಾರ ಎರಿಜಲ, ಗೋಕುಪ್ರಾಮೃತ, ಈ ವೇಸ್ಟ್ ಡಿಕಂಪೋಸರ್ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಇವನ್ನೆಲ್ಲ ಅಪ್ಲೈ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಅದನ್ನು ಕೊಟ್ರಿ.
ಡ್ರಿಪ್ ಮುಖಾಂತರ ಕೊಡ್ತೀವಿ ಗಿಡಕ್ಕೆ.
ಹ್ಞೂ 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 ಹ್ಞೂ. ಸರ್, ವಿಶೇಷವಾಗಿ ಏನು ಕಾಳಜಿ ವಹಿಸ್ಬೇಕಾತ್ರಿ ಮೇನ್, ಯಾವ ಸಮಯದಲ್ಲಿ ಏನೇನು ಮೇಂಟೈನ್ ಮಾಡ್ಬೇಕು?
ಇದಕ್ಕೆ ವಿಶೇಷವಾಗಿ ಏನಂದ್ರೆ ಸರ್, ನಾವು ಮೇ ಅಲ್ಲಿ ಪ್ಲಾಂಟೇಶನ್ ಮಾಡ್ತೀವಲ್ಲ ಸರ್, ಸ್ವಲ್ಪ ಈಗ ಅಕ್ಟೋಬರ್, ಸೆಪ್ಟೆಂಬರ್, ಅಕ್ಟೋಬರ್ ಏನು ಥಂಡಿ ಭಾಳ ಆಗ್ಬರ್ತದೆ ಸರ್.
ಹ್ಞೂ
ಆ ಥಂಡಿ ಬರಲ್ಲಿ ಸ್ವಲ್ಪ ನಾವು ಸ್ವಲ್ಪ ಇದಕ್ಕೆ ಅವಾಗ ಲೀಫ್ ಕರ್ಲ್ ವೈರಸ್ ಬರೋದು ಥಂಡಿಗಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಬ್ಬನಿ ಅದರ ಮೇಲೆ ನಡಬರ್ಕ ಸುಳೆ ನಿಂತು ಅವಾಗ ಸ್ವಲ್ಪ ವೈರಸ್ ಬರ್ಬೋದು ಸರ್. ಇದಕ್ಕೆ 15 ನಂಬರ್ 90% ಬರಲ್ಲ ಸರ್. ಆ ಟೈಮ್ ಸ್ವಲ್ಪ ಮೂಮೆಂಟ್ನಾಗ ಸ್ವಲ್ಪ ಯಾವನ ಸ್ವಲ್ಪ ಚಲೋ ಸ್ವಲ್ಪ ಫಂಗಿಸೈಡ್ ಒಂದೆರಡು ಸ್ಪ್ರೇ ತೊಗೊಂಬಿಟ್ರೆ ಅದನ್ನು ಸ್ವಲ್ಪ ಆ ಪ್ರಿವೆಂಟಿವ್ ಆಗಿ ನಿವಾರಣೆ ಮಾಡಿದ್ರೆ ಏನೂ ಬರಲ್ಲ ಸರ್ ನಮ್ಗೆ.
ಹ್ಞೂ ಹ್ಞೂ. ಮುಖ್ಯವಾಗಿ ಕಾಯಿ ಬಿಡೋ ಹಂತದಲ್ಲಿ ಏನೇನು ಗಮನ ಕೊಡ್ಬೇಕು?
ಕಾಯಿ ಬಿಡೋ ಹಂತದಲ್ಲಿ ಇದಕ್ಕೆ ಗಿಡಕ್ಕೆ ಸರ ಕ್ಯಾಲ್ಸಿಯಮ್ಮು, ಬೋರಾನು, ಜಿಂಕ್ ಇವಂತೂ ಬೇಸಿಕ್ ಬೇಕು ಸರ್ ಅವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇವನ್ನ ನಾವು ಸ್ವಲ್ಪ ಆಲ್ಮೋಸ್ಟ್ ಡ್ರಿಪ್ನಲ್ಲಿ ಕೊಡಬೇಕು. ಮತ್ತು ಮೇಲೆ ಕ್ಯಾಲ್ಸಿಯಮ್ ನೈಟ್ರೇಟ್, ಬೋರಾನ್ ಇವನ್ನ ಸ್ಪ್ರೇ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಅವನ ಮೈಕ್ರೋನ್ಯೂಟ್ರೆಂಟ್ ಸ್ಪ್ರೇ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಇಂಥ ಸ್ವಲ್ಪ ಸ್ಪ್ರೇ ಮಾಡಿದರೆ ಎಲೆಗಳನ್ನು ನಾವು ಎಷ್ಟು ಚಂದ ನೋಡ್ಕೊತೀವಿ ಹಂಗೆ ಅದನ್ನು ಗಿಡದ ಕಾಪಾಯಿತು, ಹೂವು ಆಯಿತು, ಕಾಯಿ ಆಯಿತು, ಒಳ್ಳೆ ಸೈಜ್ ಬರ್ತವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಬಟ್ ಪಪ್ಪಾಯಲ್ಲಿ ಏನಂದ್ರೆ ಸರ್, ಎಲೆಗಳ ಆರೋಗ್ಯ ಕಾಪಾಡೋದ್ರಿಂದ ಒಳ್ಳೆ ಇಳುವರಿ ಪಡೆಯಬಹುದು ನಾವು.
papaya ಮೇನ್ ಎಲೆಗಳ ಆರೋಗ್ಯ ಚೆನ್ನಾಗಿದ್ದರೆ ಇಳುವರಿ ಚಲೋ ಬರ್ತದೆ.
ಹಾಂ, ಇಳುವರಿ ಚಲೋ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ವಿಶೇಷವಾಗಿ ಪ್ರತಿ ವರ್ಷನೂ 15 ನಂಬರೇ ಬೆಳಿತಾಯಿದ್ರಿ.
ಪ್ರತಿ ವರ್ಷ 15 ನಂಬರ್ ಬೆಳಿತೀವಿ ಸರ್.
ಹ್ಞೂ ಹ್ಞೂ. ಇದರಿಂದ ನಿಮಗೇನು
ಏನು ತೊಂದರೆ ಆಗಿಲ್ಲ ಸರ್, ತೊಂದರೆ ಆಗಿಲ್ಲ ಸರ್.
ತೊಂದರೆ ಆಗಿಲ್ಲ.
ಒಳ್ಳೆ ರೇಟ್ನು ಸಿಗ್ತದೆ ನಮ್ಗೆ. ಯಾಕಂದ್ರೆ ನಾವು ಕರೆಕ್ಟ್ ರಂಜಾನ್ ಬರೋ ರಂಜಾನ್ ಹಬ್ಬ ಯಾವಾಗ ಇರುತ್ತೆ ಆ ಇದು ನೋಡ್ಕೊಂಡು ಪ್ಲಾಂಟೇಶನ್ ಮಾಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ. ಯಾವ ಥರ ಸರ್, ಯಾವ ಥರ ಪ್ಲಾಂಟೇಶನ್ ಮಾಡ್ತೀರಿ? ಯಾವ ತಿಂಗಳಲ್ಲಿ ಪ್ಲಾಂಟೇಶನ್ ಮಾಡಿದ್ರೆ ನಿಮಗೆ?
ಪ್ಲಾಂಟೇಶನ್ ಅಂದ್ರೆ ಮೇ ಲಾಸ್ಟ್ ವೀಕ್ ಅಥವಾ ಮೇ ಫಸ್ಟ್ ವೀಕಿಂದ ಮೇ ಲಾಸ್ಟ್ ವೀಕ್ ಒಳಗೆ ಪ್ಲಾಂಟೇಶನ್ ಮಾಡಿದ್ರೆ ನೀವು ನೆಕ್ಸ್ಟ್ ರಂಜಾನ್ಗೆ ನಿಮ್ಮ ಹಣ್ಣು ಬರ್ಬೋದು ಸರ್. ಈ ರಂಜಾನಲ್ಲಿ ಒಳ್ಳೆ ರೇಟ್ ಇರುತ್ತೆ ಸರ್.
ಹ್ಞೂ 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 ಹ್ಞೂ
ಅದು 15 ರೂಪಾಯಿಂದ 20 ರೂಪಾಯಿ ತನಕ ರೇಟ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀರಿ ಸರ್ ನೀವು?
ಮಾರ್ಕೆಟಿಂಗ್ ಇಲ್ಲೇ ಲೋಕಲ್ ಬರ್ತಾರೆ ಸರ್ ಅವರು.
ಹ್ಞೂ ಹ್ಞೂ
ಈಗ ಹಣ್ಣಿನ ಏಜೆಂಟ್ ಅದಾರ ಸರ್ ಅವರು.
ಹ್ಞೂ ಹ್ಞೂ
ಅವ್ರು ಬಂದು ನಮ್ಮ ಮೊನ್ನೆ ಈಗ ಒಂದು 4-4 ಟನ್ 2 ಗಾಡಿ ಕೊಟ್ಟೀನಿ ಸರ್, 20 ರೂಪಾಯಿ ಕೆಜಿ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಹೈದ್ರಾಬಾದ್, ಬೆಂಗಳೂರು ಅವರು ಅದನ್ನ ಮಾರ್ತಾರೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಸರ್, ಈಗ ಈ ಸ್ಟಾರ್ಟಿಂಗಲ್ಲಿ ಸಸಿಗಳು ಹಾಕ್ಬೇಕಾದ್ರೆ ಇದ್ರ ಜೊತೆಗೆ ಏನಾದರೂ ಇಂಟರ್ ಕ್ರಾಪ್ ಮಾಡ್ತೀರಾ ಸರ್?
ಹಾಂ, ಇದರ ಅಂದ್ರೆ ನಾವು ಒಂದು ಈ ಕೆಲವೊಬ್ರು ಏನು ಮಾಡ್ತಾರೆ ಸರ್, ಪಪ್ಪಾಯ ನಡ್ಬರ್ಕ ದಾಳಂಬ್ರಿ ಹಾಕಿದ ಅದು ಇಂಟರ್ ಕ್ರಾಪ್ ಮಾಡ್ಕೊಂಡು ಪಪ್ಪಾಯಿಗಿಂದ ದಾಳಂಬ್ರಿ ಮೇಂಟೈನ್ ಮಾಡ್ತಾರೆ ಸರ್.
ಹ್ಞೂ
ಈಗ ನಾವು ಏನು ಐಡಿಯಾ ಮಾಡಿ ಅಂದ್ರೆ ಸರ್, ಈ ಪಪ್ಪಾಯ ಮದ್ದೆಲ್ಲ ನಿಂಬು ಹಾಕಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸಾಲಿನ ಸಾಲು 20 ಫೀಟ್ ಇಟ್ಟಿವಿ ಸರ್.
ಹ್ಞೂ ಹ್ಞೂ
ಗಿಡದಿಂದ ಗಿಡ 14 ಫೀಟಿಗೆ ಒಂದು ನಿಂಬು ಹಚ್ಚಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನೆಕ್ಸ್ಟ್ ನಾವು ಪಪ್ಪಾಯ ಹೋಗಿಂದ ಈಗ ಇದೇ ಪಪ್ಪಾಯ ನಿರ್ವಹಣೆ ಮಾಡೋದ್ರಲ್ಲಿ ಆ ನಿಂಬೆ ಗಿಡ ನಾವು ಬೆಳೆದು ಬಿಡ್ತೇವೆ ಸರ್.
ಹ್ಞೂ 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 ಹ್ಞೂ.
ಅವು ನಾವು ಪಪ್ಪಾಯ ಮುಗಿಯೋದ್ರಲ್ಲಿ ಅದನ್ನು ನಿಂಬೆ ನಾವು ತೊಗೋಬೋದು ಸರ್, ಸ್ಟಾರ್ಟ್ ಮಾಡ್ಬೋದು.
ಸ್ಟಾರ್ಟ್ ಮಾಡ್ಬೋದು.
ಗಿಡಕ್ಕೆ ಒಂದು 15-20 ಕಾಯಿ ಅಂತೂ ಆರಾಮ್ ನಿಂಬೆ ಬರ್ತಾವೆ ಸರ್ ಫಸ್ಟ್ ಬೆಳೆನೇ. ಈಗ ಆಲ್ಮೋಸ್ಟ್ ನಮ್ಗೆ ಇಷ್ಟಿಷ್ಟು ಹೈಟ್ ಅದಾವೆ ಸರ್ ನಿಂಬೆ ಗಿಡ.
ಹ್ಞೂ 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 ಹ್ಞೂ. ಈಗ ಹಾಕಿರೇನು ಸರ್?
ಹಾಕಿವಿ ಸರ್, ಹಾಕಿವಿ ಸರ್. ಆಲ್ಮೋಸ್ಟ್ ಒಂದು 500 ಗಿಡ ಕುಂತಾವ ಸರ್.
ಹ್ಞೂ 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 ಹ್ಞೂ
ಈ 3 ಎಕರೆ ಪ್ರದೇಶದಲ್ಲಿ 500 ನಿಂಬೆ ಗಿಡ ಇಂಟರ್ ಕಾಪಾಗಿ ತೊಗೊಂಡಿದ್ವಿ ಸರ್ ನಾವು.
ಹ್ಞೂ ಹ್ಞೂ. ಮುಂದೆ ಪಪ್ಪಾಯ ಮುಗಿದ್ಮೇಲೆ ಅವು ಕಂಟಿನ್ಯೂ ಆಗ್ತಾವೆ ರೀ.
ಹಾಂ, ಕಂಟಿನ್ಯೂ ಆಗಿ ಸರ್. ಮತ್ತು ನಾವು ನಿಂಬೆ ಮಾಡ್ಬೋದು ಸರ್. ಮತ್ತು ಪಪ್ಪಾಯ ಜಾಗದಲ್ಲಿ ಒಳ್ಳೆ ದಾಳಿಂಬ್ರನ್ನ ಮಾಡ್ಬೋದು ಸರ್ ನಾವು.
ಹ್ಞೂ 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 ಹ್ಞೂ
ಒಳ್ಳೆ ದಾಳಿಂಬ್ರೆ ಮಾಡಿದ್ರೆ ಏನಾಗುತ್ತೆ ಸರ್, ಸ್ಪೇಸ್ ಅದು 14 14 ಉಳಿದಿರುತ್ತೆ ಸರ್.
ಹ್ಞೂ
ಅದು ಒಂದು ಲೈನ್ ಬಿಟ್ಬಿಡೋ ಸರ್. 14 14 ದಾಳಿಂಬೆ ಉಳಿದ್ರು ಸರ್. ಮತ್ತು ಹಿಂಗೆ 14 14 ನಿಂಬೆ ಉಳಿದ್ರು ಸರ್.
ಹ್ಞೂ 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 ಹ್ಞೂ.
ಹಾಂ ಸರ್.
ಎಲ್ಲರೂ ಪಪ್ಪಾಯ ಬೆಳಿತಾರ, ಸುಮಾರು ಜನ ಗೈಡೆನ್ಸ್ ತಗೊಂಡು ಬೆಳಿತಾರ.
ಹಾಂ ಸರ್.
ನೀವು ಪಪ್ಪಾಯ ಬೆಳೆದಿರಿ, ನಿಮ್ಮದು ತುಂಬ ಅದ್ಭುತ ಬಂದದ, ಏನು ವಿಶೇಷ ಸರ್?
ವಿಶೇಷವಾಗಿ ಏನಿಲ್ಲ ಸರ್, ನಾವು ಇದು ಆಲ್ಮೋಸ್ಟ್ 80% ಇದಕ್ಕೆ ಭಾಳ ಆರ್ಗ್ಯಾನಿಕಲ್ಲೇ ಹೋಗಿವಿ ಸರ್ ಭೂಮಿಗೆ ಮತ್ತು ಗಿಡಕ್ಕೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಟೈಮ್ ಟು ಟೈಮ್ ನಾವು ಅದಕ್ಕೆ ಎರೆಜಲ, ಜೀವಾಮೃತ, ಗೋಕೃಪಾಮೃತ ಮತ್ತು ವೇಸ್ಟ್ ಡಿಕಂಪೋಸರ್ನ ನಾಟಿ ಮಾಡಿ ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡೀವಿ ಸರ್ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಫ್ಲವರಿಂಗ್ ಟೈಮ್ನಾಗ ಎರೆಜಲನ ಭಾಳ ಅಂದ್ರೆ ಭಾಳ ಕೊಟ್ಟಿವಿ ಸರ್ ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಎಕರೆಗೆ ಒಂದು 5-6 ಲೀಟ್ರು ವಾರ ವಾರ ಕೊಟ್ಟಿವಿ ಸರ್ ಡ್ರಿಪ್ ಮುಖಾಂತರ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜೀವಾಮೃತನೂ ಹಂಗೆ ಅಲ್ಟರ್ನೇಟಿವ್, ಅದು ಒಂದು ವಾರ ಅದು ಒಂದು ವಾರ ಇದು ಕೊಟ್ಟಿವಿ ಸರ್.
ಹ್ಞೂ ಹ್ಞೂ
ಮತ್ತು ನಾವು ಪ್ಲಾಂಟೇಷನ್ ಮಾಡುವಾಗ ಒಂದು ಸ್ವಲ್ಪ ತಲೆ ಯೋಚನೆ ಮಾಡಿ ಪ್ಲಾಂಟೇಷನ್ ಮಾಡೀವಿ ಸರ್. ಯಾಕಂದ್ರೆ ಪ್ರತಿ ವರ್ಷ ನಮ್ಮ ಪಪ್ಪಾಯ ರಂಜಾನಕ್ಕೆ ಬರುತ್ತೆ ಸರ್.
ಹ್ಞೂ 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 ಹ್ಞೂ.
ಹಂಗಾಗಿ ನೀವು ಯಾವುದೇ ಹಣ್ಣು ಬೆಳೆದ್ರೂ ಒಂದು ಒಳ್ಳೆ ಈಗ ಹಬ್ಬಗಳನ್ನು ನೋಡ್ಕೊಂಡು ಪ್ಲಾಂಟೇಷನ್ ಮಾಡೋದ್ರಿಂದ ಒಳ್ಳೆ ರೇಟು ಸಿಗುತ್ತೆ ಸರ್. ಅದಕ್ಕೆ ಒಳ್ಳೆ
ಅದ್ರ ಬಗ್ಗೆ ಪ್ರತಿಯೊಂದು ಸ್ಟಡಿ ಮಾಡ್ಬೇಕ್ರಿ, ಬೆಳವಣಿಗೆ ಹಂತದಿಂದ ಮಾರ್ಕೆಟಿಂಗ್ ಅಂತವರೆಗೂ ಸ್ಟಡಿ ಮಾಡ್ಕೊಂಡ್ರೆ.
ಹಾಂ ಹೌದು ಸರ್. ಮೇನ್ ಬೆಳವಣಿಗೆ ಹಂತದಲ್ಲಿ ಈಗ ಹೂವಿನ ಏನು ಹೂವಿನ ಹಂತ ಏನು ಇರ್ತಲ್ಲ ಸರ್, ಗಿಡದ ಹೂವಿನ ಹಂತ ಇದ್ದಾಗ ನಾವು ಅದಕ್ಕೆ ಸ್ವಲ್ಪ ಒಳ್ಳೆ ಆಹಾರ ಕೊಡ್ಬೇಕು ಸರ್ ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಜೀವಾಮೃತ ಆಯಿತು, ಎರೆಜಲ ಆಯಿತು, ಈಗ ಇದು ಗೋ ಕೃಪಾಮೃತ ಅಂತ ಹೊಸ್ದಾಗಿ ಬಂದಿದೆ ಸರ್, ಅದನ್ನು ಕೊಡ್ಬೇಕು ಸರ್. ಮತ್ತು ನೀರಂತೂ ಇದು ಕಾಯಂ ನೀರು ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಡೈಲಿ ಒಂದು 3ರಿಂದ 4 ತಾಸು ನೀರು ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಿಂಗೆ ಒಳ್ಳೆ ಬೆಳವಣಿಗೆ ನಾವು ಹೂವಿನ ಹಂತ ಇದ್ದಾಗ ಸ್ವಲ್ಪ ಭಾಳ ಕೇರ್ ಮಾಡ್ಬೇಕು ಸರ್ ಅದಕ್ಕೆ.
ಹ್ಞೂ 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 ಹ್ಞೂ.
ಒಟ್ಟು ಯಾವುದೇ ಬೆಳೆ ಆಗಲಿ ಅದ್ರ ಬಗ್ಗೆ ಸಂಪೂರ್ಣ ಕೇರ್ ತಗೊಂಡು ಮಾಡಿದರೆ
ಹಾಂ, ಸಂಪೂರ್ಣ ಕೇರ್ ತೊಗೊಂಡು ಮಾಡಿದ್ರೆ ನಾವು ಈ ಟೈಪ್ ಇಳುವರಿ ತೊಗೋಬೋದು ಸರ್.
ಪಡಿಬೋದು. ಹ್ಞೂ ಹ್ಞೂ ಹ್ಞೂ
ಹಾಂ ಸರ್. ಈಗ ನಮ್ಮ ಒಳ್ಳೆ ಇಲ್ಲಿ ಕೃಷಿ ಯೂನಿವರ್ಸಿಟಿ ನಮ್ಮ ರಾಯಚೂರು ಸಮೀಪ ಇದೆ ಸರ್.
ಹಾಂ ರೀ.
ಅಲ್ಲಿ KVK ಇರೋ ವಿಜ್ಞಾನಿಗಳು ಸ್ವಲ್ಪ ನಮಗೆ ಸಲಹೆ ಕೊಟ್ಟರು ಸರ್.
ಹಾಂ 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 ಹಾಂ
ಈಗ ಯಾವ ಹಂತದಲ್ಲಿ ಏನೇನು ಕೊಡ್ಬೇಕು, ಡ್ರಿಪ್ ಮುಖಾಂತರ ಆಯಿತು, ಸ್ಪ್ರೇ ಆಯಿತು, ಅವರು ಸ್ವಲ್ಪ ಸಲಹೆ ತೊಗೊಂಡು ನಾನು ಇದನ್ನು ಬೆಳಿತಿದ್ದೀನಿ ಸರ್.
ಓಕೆ ಸರ್. ನಿಮ್ಮ ಅಂದಾಜು ಪ್ರಕಾರ ಈ ಕಾಯಿ ಸೈಜ್ ನೋಡಿದರೆ ಯಾವ ಥರ ಈಲ್ಡ್ ಬರ್ಬೋದು ಎಕರೆಗೆ?
ಹಾಂ ಸರ್. ಒಂದು ಎಕರೆಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಸರ್, ಗಿಡಕ್ಕೆ ನಮಗೆ ಈಗ ನಮ್ಮ ಗಿಡ ಇರೋದು ಎಕರೆಗೆ ಒಂದು 60-70 ಕೆಜಿ ಅಂತ ಆರಾಮಿದೆ ಸರ್. ಯಾಕಂದ್ರೆ ಒಂದೊಂದು ಗಿಡ 3-3.5 ಕೆಜಿ, 2.5ರಿಂದ 3.5 ಕೆಜಿ ಒಂದು ಗಿಡ ಅದ ಸರ್ ಮಿನಿಮಮ್.
ಹ್ಞೂ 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 ಹ್ಞೂ
ಅಂತ ಒಂದು ನೀವು ಒಂದು 50, ಒಂದು 20 ಕಾಯಿ ಹಿಡಿದ್ರೆ 50 ಕೆಜಿ ಆಯ್ತು ಸರ್. ಅಲ್ಲಿ 2.5 ಕೆಜಿ ಹಂಗೆ 20 ಕಾಯಿ ಹಿಡಿದ್ರೆ 50 ಕೆಜಿ ಐತೆ ಸರ್ ನಮ್ದು.
ಹ್ಞೂ ಹೌದು ಹೌದು ಆರಾಮ ಸರ್, ಆರಾಮ.
20 ಕಾಯಿ ಅಂತ ಆರಾಮದ ಸರ್ ಒಂದು ಗಿಡದಲ್ಲಿ. 50ರಿಂದ 60 ಕೆಜಿ ನಾನು ಒಂದು ಗಿಡ ಅಂದರೆ ಒಂದು 3,500 ಗಿಡ ಸರ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹಾಂ ರೀ.
ಒಂದು 50-60 ಟನ್ ಮಾಲ್ ಆಗುತ್ತೆ ಸರ್ ಆರಾಮ್.
ಹ್ಞೂ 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 ಎಕರೆಯಿಂದ ಎಷ್ಟು ಆದಾಯ ಬರ್ಬೋದು ಅಪ್ರಾಕ್ಸಿಮೇಟ್?
ಹಾಂ ಸರ್. ಅಪ್ರಾಕ್ಸಿಮೇಟ್ಲಿ ಒಂದು ಈಗಂತೂ ಕೆಜಿ 20 ರೂಪಾಯಿ ಇದೆ ಸರ್. 1 ಕೆಜಿ 1 ಕೆಜಿ ಹಣ್ಣು ಒಂದು ಎಕರೆಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 2.5-3 ಲಕ್ಷ ಅಂತ ಬರುತ್ತೆ ಸರ್ ಆರಾಮಾಗಿ.
ಹ್ಞೂ ಹ್ಞೂ ಹ್ಞೂ